ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Media Mahiti ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈರುಳ್ಳಿಯನ್ನು ಬಳಸ್ತಾನೆ ಇರ್ತಾರೆ. ಈರುಳ್ಳಿ ಇಲ್ಲದೆ ಯಾವುದೇ ಅಡುಗೆ ಕೂಡ ಪೂರ್ಣಗೊಳ್ಳುವುದಿಲ್ಲ. ಈ ಈರುಳ್ಳಿಯು ಆಹಾರದ ಒಂದು ರುಚಿಯನ್ನು ಹೆಚ್ಚಿಸುವುದರ ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಾಗಿರುತ್ತದೆ. ಆಹಾರದಲ್ಲಿ ಈರುಳ್ಳಿಯನ್ನು ಬಳಸೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಮತ್ತು ಹೃದಯದ ಆರೋಗ್ಯವನ್ನು ಕಾಪಾಡುವಂತಹ ಶಕ್ತಿ ಈ ಈರುಳ್ಳಿಗೆ ಇರ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ನೀವು ನೋಡಿರ್ಬೋದು, ಈ ಈರುಳ್ಳಿಯ ಒಂದು ಬಳಕೆಯನ್ನು ನಮ್ಮ ಆಹಾರದಲ್ಲಿ ಮಾಡೋದರಿಂದ ಚರ್ಮದ ಸೌಂದರ್ಯ ಮತ್ತು ಕೂದಲ ಆರೈಕೆಗೂ ಕೂಡ ಇದು ತುಂಬ ಉಪಯುಕ್ತವಾಗಿರ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬರೂ ಒಂದು ಮಾರುಕಟ್ಟೆಯಲ್ಲಿ ಈರುಳ್ಳಿಯನ್ನು ಖರೀದಿಸುವಾಗ ಅದು ಕೊಳೆತಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಮೊದಲು ಪರಿಶೀಲನೆ ಮಾಡ್ಕೊಳ್ತಾರೆ. ಕೆಲವೊಮ್ಮೆ ಈರುಳ್ಳಿಯನ್ನು ಖರೀದಿ ಮಾಡುವಾಗ ಅದರ ಒಳಗಡೆ, ಅಂದರೆ ಸಿಪ್ಪೆಯ ಒಳಭಾಗದಲ್ಲೇನಿದೆ ಒಂದು ಕಪ್ಪಾದಂತಹ ಒಂದು ಕಲೆಯನ್ನು ನಾವು ನೋಡಿರಬಹುದು. ಪ್ರತಿಯೊಬ್ಬರೂ ಅದನ್ನು ನೋಡಿ ಅಂದ್ಕೊಳ್ಳೋದೇನಂತಂದರೆ, ಈರುಳ್ಳಿ ಬೆಳೆದು ದೊಡ್ಡದಾಗಿ ಅದು ಒಣಗುವ ಒಂದು ಪ್ರಕ್ರಿಯೆಯಲ್ಲಿ ಈ ಥರ ಒಂದು ಕಪ್ಪಾದ ಒಂದು ಬಣ್ಣದಂಥ ಕಲೆ ಇರೋದು ಸ್ವಾಭಾವಿಕ ಅಂತ ಅಂದ್ಕೊಳ್ತಾರೆ. ಸ್ನೇಹಿತರೆ, ಮಾರುಕಟ್ಟೆಯಿಂದ ಮನೆಗೆ ಇಂತಹ ಒಂದು ಈರುಳ್ಳಿಯನ್ನು ತಂದ ಮೇಲೆ ಮನೆಯಲ್ಲಿ ಅಡುಗೆಗಾಗಿ ಬಳಸುವಾಗ ಕೆಲವರು ಇದನ್ನು ಸ್ವಚ್ಛವಾಗಿ ನೀರಿನಲ್ಲಿ ತೊಳೆದು ಬಳಸ್ತಾರೆ. ಮತ್ತು ಇನ್ನು ಕೆಲವರು ಇದನ್ನು ಸ್ವಚ್ಛಗೊಳಿಸೋದೇ ಇಲ್ಲ. ಅಂದರೆ ಈ ಈರುಳ್ಳಿ ಯಾಕೆ ಕಪ್ಪಾಗಿದೆ, ಕಪ್ಪು ಕಲೆ ಯಾತಕ್ಕಾಗಿ ಆಗಿದೆ, ಏನಾದರೂ ಸೋಂಕು ತಗುಲಿದೆಯಾ, ಅಥವಾ ಇಂತಹ ಈರುಳ್ಳಿಯನ್ನು ಬಳಸಬಹುದೇ ಅಥವಾ ಬೇಡವೇ ಅನ್ನೋ ಒಂದು ಸಾಮಾನ್ಯ ಯೋಚನೆಯನ್ನು ಕೂಡ ಮಾಡದೇ ಇರುವಂಥವರು ಇದ್ದಾರೆ. ಹಾಗಾದರೆ ಸ್ನೇಹಿತರೆ, ಈ ಬಗ್ಗೆ ತಜ್ಞರು ಹೇಳುವಂತಹ ಮಾಹಿತಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈರುಳ್ಳಿ ಸಿಪ್ಪೆಯನ್ನು ತೆಗೆಯುವಾಗ ಕಪ್ಪು ಕಲೆ ಇದ್ದರೆ ಅಂತಹ ಈರುಳ್ಳಿಯನ್ನು ತಿನ್ನುವುದರಿಂದ ಮ್ಯೂಕೋರ್ಮೈಕೋಸಿಸ್ ಅಂದರೆ ಕಪ್ಪು ಶಿಲೀಂಧ್ರ ಕಾಯಿಲೆ ಬರಬಹುದೇ ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ ಮೂಡುತ್ತೆ. ತಜ್ಞರು ಹೇಳುವ ಪ್ರಕಾರ ಈರುಳ್ಳಿಯಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಈ ಕಪ್ಪು ಕಲೆಯನ್ನು ಆಸ್ಪರ್ಜಿಲಸ್ ನೈಗರ್ ಎಂದು ಕರೆಯುತ್ತಾರೆ. ಈ ರೀತಿಯ ಒಂದು ಶಿಲೀಂಧ್ರವು ಮಣ್ಣಿನಲ್ಲಿ ಕಂಡುಬರ್ತದೆ. ಅಲ್ಲಿಂದ ಅದು ಈರುಳ್ಳಿಗೂ ಕೂಡ ಬರುತ್ತೆ. ಈ ಕಪ್ಪು ಕಲೆ ಮ್ಯೂಕೋರ್ಮೈಕೋಸಿಸ್ ಅಲ್ಲ, ಆದರೆ ಈ ಕಪ್ಪು ಕಲೆ ಒಂದು ರೀತಿಯ ವಿಷವನ್ನು ಬಿಡುಗಡೆ ಮಾಡುತ್ತದೆ ಅಂತ ಸಂಶೋಧನೆ ತೋರಿಸಿದೆ. ಸ್ನೇಹಿತರೆ, ಇದು ಜೀವಕ್ಕೆ ಅಪಾಯಕಾರಿ ಅಲ್ಲದಿದ್ದರೂ ಕೂಡ ಇದು ಒಂದು ಅಲರ್ಜಿಯ ಪ್ರತಿಕ್ರಿಯೆಗಳಿಗೆ ಕಾರಣವಾಗಬಹುದು ಅಂತ ತಜ್ಞರು ಹೇಳ್ತಾರೆ. ಅದರಲ್ಲೂ ಈಗಾಗಲೇ ಅಲರ್ಜಿಯಿಂದ ಬಳಲ್ತಾ ಇರುವಂಥವ್ರಿಗೆ ಈ ಒಂದು ಕಪ್ಪು ಕಲೆಯುಳ್ಳಂತಹ ಈರುಳ್ಳಿಯನ್ನು ತಿನ್ನುವುದರಿಂದ ಇಂತಹ ಒಂದು ಅಲರ್ಜಿ ಒಂದು ಹೆಚ್ಚಾಗಬಹುದು ಅನ್ನುವಂತಹ ಒಂದು ಕಾರಣದಿಂದ ಇಂತಹ ಒಂದು ಕಪ್ಪು ಕಲೆಯುಳ್ಳ ಈರುಳ್ಳಿಯಿಂದ ದೂರ ಇರೋದು ಉತ್ತಮ ಅಂತ ತಜ್ಞರು ಹೇಳ್ತಾರೆ. ಜೊತೆಗೆ ಅಸ್ತಮಾದಿಂದ ಬಳಲ್ತಾ ಇರುವಂಥವರು ಕೂಡ ಇದರಿಂದ ದೂರ ಇರಬೇಕು ಅಂತ ಸೂಚಿಸಲಾಗುತ್ತದೆ. ಸ್ನೇಹಿತರೆ, ಇನ್ನು ಇಂಥ ಒಂದು ಕಪ್ಪು ಕಲೆಯುಳ್ಳಂತಹ ಈರುಳ್ಳಿಯನ್ನು ಬಳಸುವಾಗ ಕಪ್ಪು ಕಲೆ ಇರುವಂತಹ ಒಂದು ಮೇಲಿನ ಪದರವನ್ನು ತೆಗೆದುಹಾಕಿ ಉಳಿದದ್ದನ್ನು ಬಳಸಬಹುದು. ಅಥವಾ ಆ ಒಂದು ಕಪ್ಪು ಕಲೆ ಉಳ್ಳಂತಹ ಮೇಲಿನ ಪದರವನ್ನು ತೆಗೆದು ನೀರಿನಲ್ಲಿ ಚೆನ್ನಾಗಿ ತೊಳೆದು ಕೂಡ ಇಂತಹ ಒಂದು ಈರುಳ್ಳಿಯನ್ನು ಬಳಸ್ಬೋದು. ಜೊತೆಗೆ ನೀವು ಇಂತಹ ಈರುಳ್ಳಿಯನ್ನು ಬಳಸುವಾಗ ಈರುಳ್ಳಿ ಪದರದ ಮೇಲೆ ಇರ್ತಕ್ಕಂತಹ ಏನು ಇದು ಕಪ್ಪು ಕಲೆ ಇದೆ, ಅದು ಹರಡದಂತೆ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗತ್ತೆ. ಒಂದು ವೇಳೆ ನೀವೇನಾದರೂ ಫ್ರಿಜ್ಜಿನಲ್ಲಿ ಈ ಒಂದು ಈರುಳ್ಳಿಯನ್ನು ಸಂಗ್ರಹಿಸ್ತಾ ಇದ್ದರೆ ನೀವು ಈ ಕಪ್ಪು ಕಲೆಗಳನ್ನು ತೆಗೆದುಹಾಕಿ ಚೆನ್ನಾಗಿ ನೀರಿನಲ್ಲಿ ತೊಳೆದು ಆಮೇಲೆ ನೀವು ಈ ಒಂದು ಈರುಳ್ಳಿಯನ್ನು ಫ್ರಿಜ್ಜಿನಲ್ಲಿ ಸಂಗ್ರಹಿಸಬಹುದು. ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಇತರ ಆಹಾರಗಳನ್ನು ಪದಾರ್ಥಗಳೊಂದಿಗೆ ಬೆರೆತು ಆಹಾರವನ್ನು ವಿಷವಾಗಿಸುತ್ತದೆ. ಆದ್ದರಿಂದ ಸ್ನೇಹಿತರೆ, ಸ್ವಲ್ಪ ಕಾಳಜಿ ವಹಿಸಿ ಮಾರುಕಟ್ಟೆಯಿಂದ ಈರುಳ್ಳಿಯನ್ನು ತಂದ ನಂತರ ಅಡುಗೆಯಲ್ಲಿ ಬಳಸುವಾಗ ಇಂತಹ ಕಪ್ಪು ಕಲೆಗಳು ಇದ್ದರೆ ಅಲಕ್ಷ್ಯೆಯನ್ನು ತೋರದೆ ಇಂತಹ ಈರುಳ್ಳಿಯ ಒಂದು ಕಪ್ಪು ಕಲೆ ಉಳ್ಳಂತಹ ಮೇಲ್ಪದರವನ್ನು ತೆಗೆದು ನೀರಿನಲ್ಲಿ ಚೆನ್ನಾಗಿ ತೊಳೆದು ನಂತರ ಉಪಯೋಗಿಸಬೇಕೆಂದು ತಜ್ಞರ ಒಂದು ಅಭಿಪ್ರಾಯ ಆಗಿದೆ. ಸ್ನೇಹಿತರೆ, ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದು ಯಾವುದೂ ಇಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಹತ್ವದ ಮಾಹಿತಿಗಳೊಂದಿಗೆ ತಮ್ಮ ಮುಂದೆ ಬರ್ತೇನೆ. ಸ್ನೇಹಿತರೆ, ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.